ಈ ಶಿಲೆ ಕಾಣಿಸ್ತಿದ್ಯಾ ನಿಮ್ಗೆ? ಇದು ಅದೇ ಶಿಲೆ ನಿಮಗೆ ಮಂದಿರಗಳಲ್ಲಿ ಕಾಣೋದು. ಅದರ ಮುಂದೆ ನೀವು ತಲೆ ತಗ್ಗಿಸ್ತೀರಾ, ಕೈ ಜೋಡಿಸಿ ನಮಸ್ಕಾರ ಮಾಡ್ತೀರಾ, ಪ್ರಾರ್ಥನೆ ಮಾಡ್ತೀರಾ, ನೀವು ಸುಖವಾಗಿರ್ಬೇಕು ಅಂತ ಕೇಳ್ಕೋತೀರಾ. ಈಗ ಯೋಚನೆ ಮಾಡಿ, ಈ ಶಿಲೆ ಆಗೋದು ಹೇಗೆ? ಕಲ್ಲು ಬಂಡೆಯ ಒಂದು ಭಾಗದಿಂದ, ಒಂದು ಸಾಧಾರಣ ಕಲ್ಲು ಬಂಡೆಯ ಭಾಗ. ಈಗ ಇದೇ ಕಲ್ಲು ಬಂಡೆಯ ಭಾಗ ನಿಮಗೆಲ್ಲಾದ್ರೂ ಸಿಕ್ಕಿದ್ರೆ ನೀವ್ ಏನ್ ಮಾಡ್ತೀರಾ? ಪಕ್ಕಕ್ಕೆ ಸರಿಸ್ತೀರಾ ಅಷ್ಟೆ. ಆಗದು ನಿಮ್ ಪಾಲಿಗೆ ತುಂಬಾ ಮುಖ್ಯ ಅನ್ಸಲ್ಲ. ಈಗ ಇದೇ ಮನುಷ್ಯರ ವಿಷಯದಲ್ಲೂ ಕೂಡ ಆಗತ್ತೆ. ಈಗ ಒಂದು ನೀವು ಸನ್ಮಾನ ಪಡ್ಕೋಬಹುದು ಅಥವಾ ನೀವು ಹೊಡೆತ ತಿನ್ಬಹುದು, ಆಯ್ಕೆ ನಿಮ್ದೇ ಆಗಿರತ್ತೆ. ಒಂದ್ ವೇಳೆ ನೀವು ನಿಮ್ಮಲ್ಲಿ ಒಳ್ಳೆ ಯೋಚನೆ ಇಟ್ಕೊಂಡಿದ್ರೆ, ಒಳ್ಳೆ ಕೆಲ್ಸ ಮಾಡಿದ್ರೆ, ಕಷ್ಟಗಳನ್ನ ಸಂಕಟಗಳನ್ನ ಎದುರಿಸಿದ್ರೆ, ನಿಮ್ಮನ್ನ ನೀವು ಶಕ್ತಿಶಾಲಿ ಮಾಡ್ಕೊಂಡ್ರೆ, ಸನ್ಮಾರ್ಗದ ದಾರಿಲ್ ನಡೆದ್ರೆ, ಆಗ್ ನೋಡಿ ನಿಮಗೆ ಸನ್ಮಾನ ಖಂಡಿತ ಸಿಗತ್ತೆ. ಇಲ್ಲಾಂದ್ರೆ ಹೊಡೆತ ತಿನ್ನೋ ಆಯ್ಕೆ ಅಂತೂ ನಿಮ್ ಹತ್ರ ಇದ್ದೇ ಇದೆ ಅಲ್ವಾ? ರಾಧೇ ರಾಧೇ.